ಎಲ್ರಿಗೂ ನಮಸ್ಕಾರ. ಮನೋನಂದನ ಮುನ್ನೂರ ಅರವತ್ತೈದು ಈ ಕಾರ್ಯಕ್ರಮದ ಒಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾನು ಒಂದು ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ ನಿಮಗೆ, ನಮ್ಮ ಮನಸ್ಸು ಒಂದು ಮೂರು ವರ್ಷದ ಮಗು ಇದ್ದ ಹಾಗೆ, ನಾವು ಏನನ್ನು ಹೇಳ್ತೀವೋ ಅದನ್ನು ನಂಬತ್ತೆ ಅದು. ನೀವು ನೆಗೆಟಿವ್ ವಿಚಾರನೂ ಕೂಡ ಪಾಸಿಟಿವ್ ಆಗಿ ಹೇಳಿದಾಗ ಅದನ್ನೂ ನಂಬತ್ತೆ. ನೀವು ಪಾಸಿಟಿವ್ ವಿಚಾರವನ್ನು ಪಾಸಿಟಿವ್ ಆಗೇ ಹೇಳಬೇಕು ಅಂತ ಕೂಡ ಹೇಳಿದ್ದೆ. ಅಂದರೆ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಇಲ್ಲ ಅನ್ನೋದು ನೆಗೆಟಿವ್, ಕೋಪ ಅನ್ನೋದು ನೆಗೆಟಿವ್. ಇದನ್ನು ನಮ್ಮ ಮನಸ್ಸು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾವಾಗ ಪಾಸಿಟಿವ್ ಆಗಿ ಹೇಳ್ತೀವೋ ಅದನ್ನು ಅರ್ಥೈಸ್ಕೊಳ್ಳುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಅಂದರೆ ಅರ್ಥೈಸ್ಕೊಳ್ಳುತ್ತೆ ಅಂದರೆ ಅದು ನಿಜ ಅಂತ ನಂಬತ್ತೆ, ಅದು ಸರಿನಾ ತಪ್ಪಾ ಅಂತ ಅದು ವಿವೇಚನೆ ಮಾಡ್ತಾ ಕೂರೋದಿಲ್ಲ. ವಿವೇಚನೆ ಮಾಡೋದು ಯಾವುದು? ನಮ್ಮ ಬುದ್ಧಿ. ಆದ್ದರಿಂದ ಈಗ ನಾನು ಮಾತಾಡ್ತಿರೋದು ಮನಸ್ಸಿನ ಬಗ್ಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆ. ಒಮ್ಮೆ ಒಂದು ದೇಶದಲ್ಲಿ ಬಹಳ ವರ್ಷಗಳಿಂದ ಅಲ್ಲಿ ಧೂಮಪಾನವನ್ನು ನಿಷೇಧಿಸಿದರು. ನಾವೆಲ್ಲರೂ ನೋಡೇ ಇರ್ತೀವಿ, ಧೂಮಪಾನ ನಿಷೇಧಿಸಲಾಗಿದೆ ಅಂತ ಹೇಳಿದರು ಜನ ಅಲ್ಲಿ ಸ್ಮೋಕ್ ಮಾಡ್ತಾ ಇರ್ತಾರೆ, ಧೂಮಪಾನ ಮಾಡ್ತಾ ಇರ್ತಾರೆ. ಆ ಸಿಗರೆಟ್ ಪ್ಯಾಕೆಟ್ ಮೇಲೇ ಅದು ಇನ್ ಕ್ಯಾನ್ಸರ್ಗೆ ಕಾರಣ ಆಗತ್ತೆ ಅಂತ ಹೇಳಿದರೂ ಕೂಡ ಅದನ್ನು ಸೇವಿಸ್ತಾ ಇರ್ತಾರೆ. ಅದರಿಂದ ಜನಕ್ಕೆ ಸರಿ ತಪ್ಪುಗಳ ಒಂದು ವಿವೇಚನೆ ಇಲ್ಲ, ಯಾಕೆಂದರೆ ಅವರ ಬುದ್ಧಿ ಅವರ ಕೈಯಲ್ಲಿ ಇಲ್ಲ ಅಂತ ಇದರಲ್ಲಿ ಅರ್ಥ ಆಗತ್ತೆ. ಆ ದೇಶದಲ್ಲಿ ಇದ್ದಂಥ ಜನ ಬಹಳ ಒಳ್ಳೆಯ ಜನರಾಗಿದ್ದರು. ಸರ್ಕಾರ ತಂದಂತಹ ನಿಯಮವನ್ನು ಅವ್ರು ಪಾಲಿಸ್ತಾ ಇದ್ರು. ಇಡೀ ರಾಷ್ಟ್ರದಲ್ಲಿ ಯಾರೂ ಕೂಡ ಸ್ಮೋಕ್ ಮಾಡ್ತಾ ಇರಲಿಲ್ಲ, ಅಂದರೆ ಧೂಮಪಾನವನ್ನು ಮಾಡ್ತಾ ಇರಲಿಲ್ಲ. ಇದನ್ನು ಒಂದು ಕಂಪನಿ ಗಮನಿಸುತ್ತೆ. ಆ ಕಂಪ್ನಿ ಸಿಗರೆಟ್ ಕಂಪ್ನಿ. ಅದೇನು ಮಾಡತ್ತೆ, ಅಲ್ಲಿಗೆ ಬಂದಾಗ ನೋಡತ್ತೆ, ಏನಿದು ಇಲ್ಲಿ ಯಾರು ಸಿಗರೆಟ್ ಸೇದಲ್ಲ ಅಂದರೆ ನನಗೆ ವ್ಯಾಪಾರ ಆಗೋದಿಲ್ಲ ಅಂತ ಹೇಳಿ ವಾಪಸ್ ಹೊರಟೋಗ್ಬೋದಾಗಿತ್ತು. ಆದರೆ ಅವರು ಏನು ಯೋಚನೆ ಮಾಡ್ತಾರೆ ಅಂದರೆ, ಇಲ್ಲಿ ಯಾರೂ ಸಿಗರೆಟ್ ಸೇದೋದಿಲ್ಲ ಅಂತಂದರೆ ಇದುವರೆಗೂ ಇಲ್ಲಿ ಯಾವುದೇ ರೀತಿಯ ಸಿಗರೆಟ್ ಅಂಗಡಿ ಇಲ್ಲ ಅಂದಮೇಲೆ ನಾನಿಲ್ಲಿ ಶುರು ಮಾಡಿದ್ರೆ ನನಗೆ ಲಾಭನೋ ಲಾಭ ಅಂತ ವ್ಯಾಪಾರಂ ದ್ರೋಹ ಚಿಂತನಂ ಅಲ್ವಾ? ಹಾಗೇನೆ ವ್ಯಾಪಾರದ ಬುದ್ಧಿಯನ್ನು ಆ ಕಂಪನಿ ತೋರಿಸ್ತು, ಅಲ್ಲೊಂದು ಸಿಗರೆಟ್ ಕಂಪನಿಯನ್ನು ಆರಂಭ ಮಾಡೇ ಬಿಡ್ತು. ಆದರೆ ಈಗ ಪ್ರಚಾರ ಮಾಡಬೇಕು, ಜನಕ್ಕೆ ವಿಚಾರವನ್ನು ಮುಟ್ಟಿಸ್ಬೇಕು. ಸಿಗರೆಟ್ ಈಗ ಎಲ್ರಿಗೂ ಕೆಟ್ಟದು ಅನ್ನೋದು ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿದೆ. ಈಗ ಒಳ್ಳೆಯದು ಅಂತ ಹೇಗೆ ಪ್ರಮೋಟ್ ಮಾಡೋದು? ಪಾಸಿಟಿವ್ ವರ್ಡ್ಸ್ನ ಯೂಸ್ ಮಾಡಿ ಅವರು ವಿಚಾರವನ್ನು ಹೇಳ್ತಾ ಹೋದರು. ಒಳ್ಳೆಯದನ್ನು ಹೇಳೋಣ, ಆವಾಗ ಜನ ಅಟ್ರ್ಯಾಕ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಹೇಳೋಣ ಅಂತ ಹೇಳಿ ಮೂರು ವಿಚಾರಗಳನ್ನು ಹೇಳಿದ್ರು. ಒಂದು, ಸಿಗರೇಟ್ನ ಸೇದೋದ್ರಿಂದ ನಿಮಗೆ ವಯಸ್ಸಾಗೋದಿಲ್ಲ. ಇದು ಮೊದಲನೇದು ಅವರ ಸ್ಲೋಗನ್ ಅಥವಾ ಒಂದು ಘೋಷವಾಕ್ಯ. ಎರಡನೇದು, ಸಿಗರೆಟ್ನ ಸೇದುವಂತಹ ಅನೇಕರ ಬಳಿ ನಾಯಿಗಳು ಬರೋದಿಲ್ಲ, ಬಹಳಷ್ಟು ಜನರ ಬಳಿ ನಾಯಿಗಳು ಬರೋದಿಲ್ಲ. ಮೂರನೇದು, ನಿಮ್ಮ ಮನೆಗೆ ಕಳ್ಳ ಯಾವತ್ತಿಗೂ ಬರೋಲ್ಲ. ಈ ಮೂರು ವಿಚಾರಗಳನ್ನು ಹೇಳಿ ಆ ಕಂಪನಿ ಒಂದು ಪ್ರಚಾರ ಕಾರ್ಯವನ್ನು ಕೈಗೊಂಡು ಜನಕ್ಕೆ ಆಶ್ಚರ್ಯ ಆಯಿತು, ಅರೆ ಇಷ್ಟೆಲ್ಲ ಲಾಭ ಇದೆಯಾ, ವಯಸ್ಸೇ ಆಗಲ್ಲ ಅಂದರೆ ಎಲ್ರಿಗೂ ಎಷ್ಟು ಖುಷಿ ಅನ್ಸುತ್ತಲ್ವ, ಹಾಗೆ ಅವರು ಕೂಡ ಜನ ಭಾವಿಸಿದ್ರು. ಅದೊಂದು. ಎರಡನೇದು, ನಾಯಿಗಳ ಹಾವಳಿ ಬಹಳ ಇದೆ ಇಲ್ಲಿ, ಇದರಿಂದ ಉಪಯೋಗ ಆಗ್ಬೋದೇನೋ ಅಂತ ಎರಡನೇದು. ಮೂರನೇದು, ಕಳ್ಳ ಬರಲ್ಲ ಅಂದರೆ ನೆಮ್ಮದಿಯಾಗಿರ್ಬೋದಪ್ಪ ಅಂತ ಹೇಳಿ ಮೂರನೇದು. ಈ ಮೂರೂ ವಿಚಾರಗಳಿಂದ ಆಕರ್ಷಿತರಾದರು. ನೋಡಿ, ಅವರು ವಿಚಾರವನ್ನು ಇಲ್ಲ ಅನ್ನುವಂಥದ್ದು ನೆಗೆಟಿವ್, ನಾನು ಒಪ್ಕೊಳ್ತೀನಿ. ಆದರೆ ಕಳ್ಳ ಬರೋದಿಲ್ಲ, ವಯಸ್ಸಾಗೋದಿಲ್ಲ, ಇದೆಲ್ಲ ನೆಗೆಟಿವ್ ಒಪ್ಕೊಳ್ತೀನಿ. ಆದರೆ ಅವರು ಹೇಳ್ತಿರೋದು ಪಾಸಿಟಿವ್ ವೇನಲ್ಲಿ ಹೇಳ್ತಿದ್ದಾರೆ, ಆಯಿತಾ. ಇದನ್ನು ಕೇಳಿದಾಗ ಜನಕ್ಕೆ ಓ ಸರಿ ಅಂತ ಅಂದ್ಕೊಂಡ್ರು, ಶುರು ಮಾಡಿದ್ರು. ಇಡೀ ದೇಶದಲ್ಲಿ ಇದೊಂದು ದೊಡ್ಡ ವಿಚಾರವಾಯಿತು. ಎಲ್ಲರೂ ಸಿಗರೇಟ್ ಸೇದೋದು ಅದು ಇದು ಎಲ್ಲ ಕ ಅಂಗಡಿಗಳಲ್ಲೆಲ್ಲ ಹೆಚ್ಚಾಯಿತು. ಇದನ್ನು ಸರ್ಕಾರ ಗಮನಿಸ್ತು. ಆ ಕಂಪನಿ ಮೇಲೆ ಒಂದು ಮೊಕದ್ದಮೆ ಅಂದರೆ ಒಂದು ಕೇಸ್ ಹಾಕ್ತು. ಆಗ ಕಂಪನಿ ಕೋರ್ಟ್ಗೆ ಬಂತು. ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುವಾಗ ಕಂಪ್ನಿಗೆ ಪ್ರಶ್ನೆಯನ್ನು ಹಾಕಿದಾಗ, ಯಾಕೆ ಸುಳ್ಳು ಪ್ರಚಾರವನ್ನು ಮಾಡಿದ್ದೀರಾ ಅಂತ ಕೇಳಿದಾಗ ಆ ಕಂಪನಿಯ ಮಾಲೀಕ ಹೇಳಿದ್ದು, ನಾವು ಸುಳ್ಳು ಹೇಳೇ ಇಲ್ವಲ್ಲ, ನಾವು ಹೇಳ್ತಿರೋದೆಲ್ಲ ನಿಜಾನೇ ತಾನೇ, ನಾವೆಲ್ಲಿ ಸುಳ್ಳು ಹೇಳಿದ್ದೀವಿ ಅಂತ. ಏನದು ಮೊದಲನೇದು ನಿಮ್ಮ ಘೋಷವಾಕ್ಯ, ಮೊದಲನೇ ಸ್ಲೋಗನ್ ಏನು? ವಯಸ್ಸಾಗೋದಿಲ್ಲ ಅಂತ. ಹಾಗಿದ್ರೆ ಹೇಗೆ ಹೇಗೆ ಅದನ್ನು ವಿವರಿಸಿ. ಹೌದು, ಸ್ಮೋಕ್ ಮಾಡೋದ್ರಿಂದ ವಯಸ್ಸಾಗೋದಿಲ್ಲ. ಯಾಕೆ? ಹೆಚ್ಚು ಹೆಚ್ಚು ಜನ ಸ್ಮೋಕ್ ಮಾಡ್ತಾ ಹೋಗ್ತಾರೆ, ಅದರಿಂದಾಗಿ ಅವರು ಅಕಾಲ ಮರಣಕ್ಕೆ ತುತ್ತಾಗ್ಬೋದು, ಅಂದರೆ ಬಹಳ ಬೇಗ ಸಾವಿಗೀಡಾಗ್ಬೋದು. ಅಂದಮೇಲೆ ವಯಸ್ಸೆಲ್ಲಾಗತ್ತೆ, ಬೇಗನೆ ವಯಸ್ಸಿಗೆ ಮುಂಚೆನೆ, ವಯಸ್ಸಾಗೋಕೆ ಮೊದಲೇ ಸಾಯ್ತಾರೆ ಅಂತಂದಾಗ ಅವ್ರಿಗೆ ವಯಸ್ಸು ಎಲ್ಲಾಗತ್ತೆ, ನಾವು ಸರಿನೇ ಹೇಳಿದ್ದೀವಲ್ವಾ. ಎರಡನೇದೇನು, ಅನೇಕರ ಬಳಿ ನಾಯಿ ಬರೋದಿಲ್ಲ ಅಂತ ಹೇಳಿದ್ರಿ, ಅದು ಹೇಗೆ ಸಾಧ್ಯ? ಅನೇಕ ಜನರಿಗೆ ನಿಶಕ್ತಿ ಆಗತ್ತೆ, ನಡೆಯೋದಕ್ಕೂ ಕೂಡ ಶಕ್ತಿ ಇರೋದಿಲ್ಲ. ನಡೆಯೋಕ್ಕೆ ನಿತ್ರಾಣ ಆದಾಗ, ಶಕ್ತಿ ಇಲ್ಲದೆ ಇದ್ದಾಗ ಏನು ಮಾಡ್ತಾರೆ? ವಾಕಿಂಗ್ ಸ್ಟಿಕ್ ಇಟ್ಕೋತಾರೆ. ವಯಸ್ಸಾಗಿಲ್ಲ ಆದರೆ ವಾಕಿಂಗ್ ಸ್ಟಿಕ್ ಇಟ್ಕೊಳ್ತಾರೆ, ಯಾಕೆ? ಶಕ್ತಿ ಇಲ್ವಲ್ಲ ದೇಹದಲ್ಲಿ. ವಾಕಿಂಗ್ ಸ್ಟಿಕ್ ನೋಡ್ತಿದ್ದಂಗೆ, ಕೋಲ್ ನೋಡ್ತಿದ್ದಂಗೆ ಯಾವ ನಾಯೂ ಅವ್ರ ಹತ್ರ ಬರೋದಿಲ್ಲ. ಇದು ಎರಡನೇದು. ಮೂರನೇ ವಿಚಾರ ಏನು? ಯಾವ ಕಳ್ಳನೂ ಬರೋದಿಲ್ಲ ಮನೆ ಹತ್ರ ಅಂತ ಹೇಳಿದ್ರಿ, ಅದು ಹೇಗೆ? ಇಡೀ ರಾತ್ರಿ ಕೆಮ್ತಾ ಕೂತ್ಕೊಂಡಾಗ ಆ ಕೆಮ್ಮಿನ ಶಬ್ದಕ್ಕೆ ಜನ ಎಚ್ಚರವಾಗಿದ್ದಾರೆ ಅಂತ ಅಂದ್ಕೊಂಡು ಯಾವ ಕಳ್ಳನೂ ಬರಲ್ಲ. ದೀಪ ಉರಿತಾ ಇರಬಹುದು, ಅಥವಾ ಮನೆಯವರೆಲ್ಲರೂ ಕೂಡ ಈ ಕೆಮ್ಮನ್ನು ಕೇಳಿ ಕೇಳಿ ಅವರು ಕೂಡ ಎಚ್ಚರವಾಗಿರ್ಬೋದು. ಅಂದಮೇಲೆ ಕಳ್ಳ ಎಲ್ಲಿಂದ ಬರ್ತಾನೆ ಅಂತ ಹೇಳಿ ತನ್ನ ವಾದವನ್ನು ಮಂಡಿಸಿದಾಗ ಕೋರ್ಟ್ಗೆ ಗೊತ್ತಾಯ್ತಂತೆ, ಜನ ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೋ ಅದ್ರ ಮೇಲೆ ಅದು ಹೋಗುತ್ತೆ ಅಂತ. ಅಂದರೆ ಇಲ್ಲೇನು, ಆ ಕಂಪನಿ ಎಷ್ಟೋ ಜನರ ಮನಸ್ಸನ್ನು ಸೆಳೀತು.
ಈ ಎಷ್ಟೋ ಜಾಹೀರಾತುಗಳು, ಎಷ್ಟೋ ಸಿನಿಮಾಗಳು, ಎಷ್ಟೋ ಧಾರಾವಾಹಿಗಳು ಇದೇ ಕೆಲಸವನ್ನು ನಮ್ಮ ಮೇಲೆ ಮಾಡ್ತಾ ಇರೋದು. ಈ ಧಾರಾವಾಹಿಗಳ ಪ್ರಭಾವ ಯಾವ ಮಟ್ಟಕ್ಕೆ ಮನೆಗಳಲ್ಲಿ ಆಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ಕೊಂಡಾಗ, ಮನಸ್ಸುಗಳನ್ನು ಅದು ಹೇಗೆ ಕೆಡಿಸ್ತಿದೆ ಅನ್ನೋದನ್ನು ಗಮನಿಸ್ಕೊಂಡಾಗ ನಿಮಗೆ ನಾನೇನು ಹೇಳ್ತಾ ಇದ್ದೀನಿ ಅನ್ನೋದು ಅರ್ಥ ಆಗತ್ತೆ. ಅಂದರೆ ಹೇಳೋ ವಿಚಾರವನ್ನು ಪಾಸಿಟಿವ್ ಆಗಿ ಹೇಳಿದಾಗ ಜನ ಏನಂತ ಅಂದ್ಕೊಳ್ತಾರೆ, ಅದರ ಅವರ ಮನಸ್ಸು ಅದನ್ನು ಸ್ವೀಕರಿಸ್ಬಿಡತ್ತೆ. ಹಾಗಾಗಿನೇ ನಾನು ನಿಮಗೆ ಹೇಳ್ತಾ ಇರ್ತೀನಿ, ಪಾಸಿಟಿವ್ ಅಫರ್ಮೇಷನ್ಸ್ ಮಾಡ್ಕೊಳ್ಳುವಾಗ ನೀವು, ನಾನು ಈಗಾಗಲೇ ಹೇಳ್ದಾಗೆ ಕೋಪ ಮಾಡ್ಕೊಳ್ಳೋದಿಲ್ಲ ಅನ್ನೋ ಬದಲು ನಾನು ಶಾಂತವಾಗಿರುತ್ತೇನೆ, ನಾನು ನೆಮ್ಮದಿಯಾಗಿದ್ದೇನೆ, ನಾನು ಫ್ಯೂಚರ್ ಟೆನ್ಸಲ್ಲಿ ಹೇಳೋದೇ ಬೇಡ, ಪ್ರೆಸೆಂಟ್ ಟೆನ್ಸಲ್ಲೇ ನಾನು ಶಾಂತವಾಗಿದ್ದೇನೆ, ನಾನು ಆರಾಮವಾಗಿದ್ದೇನೆ, ನಾನು ಶಕ್ತಿಶಾಲಿಯಾಗಿದ್ದೇನೆ, ನಾನು ಆನಂದದಿಂದ ಇದ್ದೇನೆ. ಹೀಗೆ ಇನ್ನೊಂದು ಹಂತವನ್ನು ದಾಟಿದಾಗ I am happy ಅಂದರೆ ಏನು, ನಾನು ಸಂತೋಷವಾಗಿದ್ದೇನೆ. ಇದು ಕನ್ನಡ ಅನುವಾದ ಆದರೂ ಕೂಡ ನಾನೇ ಆನಂದ, I am peaceful, ನಾನೇ ಶಾಂತಿ. ಈ ರೀತಿಯಲ್ಲಿ ನೀವೇ ಅದಾಗ್ಬಿಡಬೇಕು, ನೀವೇ ಆನಂದವಾಗಿಬಿಡಬೇಕು, ನೀವೇ ಶಾಂತಿ ಅನ್ನುವಂತಹ ಒಂದು ಭಾವವಾಗಿ ಪರಿವರ್ತನೆ ಆಗಬೇಕು. ಆ ಮಟ್ಟಕ್ಕೆ ನಾವು ನಮ್ಮಲ್ಲಿ ಬದಲಾವಣೆಯನ್ನು ತಂದುಕೊಂಡು ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನ ಪಾಸಿಟಿವ್ ವೇನಲ್ಲೇ, ಅಂದರೆ ಧನಾತ್ಮಕ ಪದಗಳನ್ನೇ ಬಳಸಿ ಧನಾತ್ಮಕ ದೃಢೀಕರಣಗಳನ್ನ ಮಾಡಿಕೊಂಡಾಗ ನಮ್ಮ ಮನಸ್ಸು ಅದನ್ನು ಸೂರೆಗೊಳ್ಳುತ್ತೆ. ಇದೇ ತಂತ್ರವನ್ನು ಇಂದಿನ ಕಂಪನಿಗಳು ಜಾಹೀರಾತಿನ ಮೂಲಕ ಇರಬಹುದು ಅಥವಾ ಮೀಡಿಯಾಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಜನರನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡಬಹುದು ಅನ್ನುವಂತಹ ತಂತ್ರ ಅವರಿಗೆ ಗೊತ್ತಿದೆ. ಇದು ಇಂದಿನ ಸಂಚಿಕೆಯಾಗಿತ್ತು. ಮತ್ತೊಂದು ವಿಚಾರದ ಜೊತೆಗೆ ತಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದ.